ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಝೂಮ್ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಸಿಂಪಲ್ಲಾಗಿ ಫಿಶ್ ತವಾ ಫ್ರೈ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ಪಾಂಪ್ಲೆಟ್ ಮೀನು ತೊಗೊಂಡು ಅದನ್ನು ಈ ಥರ ಫ್ರೈಗೆ ಒಡೆಸ್ಕೊಂಬಂದಿದ್ದೀನಿ ಪೀಸ್ ಪೀಸು. ಆಮೇಲೆ ಅದನ್ನು ಅರಿಶಿನ ಉಪ್ಪು ಹಾಕಿ ತೊಳೆದಿಟ್ಬಿಟ್ಟು ಅದಕ್ಕೆ ಹುಳಿನೂ ಮತ್ತು ಉಪ್ಪು ಹಾಕಿಟ್ಟಿದ್ದೆ ಸ್ವಲ್ಪ 10 ನಿಮಿಷ ನೆನೀಲಿ ಅಂತ. ಈಗ ಫ್ರೈಗೆ ಏನೇನು ಬೇಕು ಸಾಮಗ್ರಿಗಳು ನೋಡ್ಕೊಳ್ಳೋಣ. ಕಾರ್ನ್ಫ್ಲೋರ್ 1 ಸ್ಪೂನು, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ 1 ಸ್ಪೂನು, ಅಚ್ಚ ಖಾರ ಪುಡಿ 1 ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಹಾಕಿದ್ದೀನಿ. ಆಮೇಲೆ ನಿಂಬೆಹಣ್ಣು ಅರ್ಧ ಆದರೂ ಹಾಕ್ಕೋಬೋದು, ಇಲ್ಲ ಒಂದಾದರೂ ಹಾಕ್ಕೋಬೋದು, ಯಾಕಂದರೆ ಹುಣ್ಸೆಹಣ್ಣು ಬೇರೆ ಹಾಕಿರ್ತೀನಲ್ವ, ಅದರಿಂದ. ರುಚಿಗೆ ತಕ್ಕಷ್ಟು ಉಪ್ಪು. ಅಲ್ಲಿ ಸ್ವಲ್ಪ ಫಸ್ಟ್ ಮೊದಲೇ ಉಪ್ಪು ಹಾಕಿ ನೆನೆಸಿಟ್ಟಿದ್ದೀನಿ, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ನೋಡಿ ಈ ಥರ ಎಲ್ಲ ಕಲಿಸ್ಕೋಬೇಕು. ಅದಕ್ಕೆ ಸವರಿದ್ರೆ ನಿಂತ್ಕೋಬೇಕದು, ತುಂಬ ತೊಟ್ಟಿಕ್ಕೋ ಥರ ಎಲ್ಲ ಕಲಿಸ್ಕೊಂಡ್ರೆ ಸರಿಯಾಗಿ ನಿಲ್ಲಲ್ಲ. ನೋಡಿ ಈ ಥರ ನೆಂದಿದೆ ಈಗ ಹುಳಿ ಉಪ್ಪಲ್ಲಿದು. ಇದನ್ನು ಇವಾಗ ಖಾರದಲ್ಲಿ ಹಾಕಿ ಎರಡು ಸೈಡು ಖಾರನೆಲ್ಲ ಹಚ್ತೀನಿ ಅದಕ್ಕೆ. ಈ ಥರ ಹಚ್ಬಿಟ್ಟು ತಕ್ಷಣವೂ ಮಾಡ್ಕೊಂಡು ತಿನ್ಬೋದು, ಇಲ್ಲಾಂದರೆ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಬೇಕಾದ್ರೂ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಯಾರ್ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ. ನೋಡಿ ಇವಾಗೆಲ್ಲ ಆಗಿದೆ. ಇವಾಗ ತವಾ ಇಟ್ಕೊಂಡು ತವಾ ಚೆನ್ನಾಗಿ ಕಾಯ್ದ ಮೇಲೆ ಒಂದೊಂದೇ ಪೀಸ್ ಹಾಕ್ತಾ ಫ್ರೈ ಮಾಡೋಣ. ನೋಡಿ ಈಗ ತವಾ ಕಾಯ್ದಿದೆ. ಒಂದ್ಸಲಿಗೆ ಒಂದು ಮೂರು ಮೂರು ಪೀಸ್ ಹಾಕಿ ಫ್ರೈ ಮಾಡ್ಕೋಬೋದು. ಆಮೇಲೆ ಉರಿ ಬಂದು ಒಂದು ಸಣ್ಣ ಹದದಲ್ಲಿ ಬೇಯಿಸ್ಕೋಬೇಕು. ತುಂಬ ಜೋರಿಟ್ಬಿಟ್ರೆ ಮೇಲೆ ಸೀದೋಗುತ್ತೆ, ಒಳಗಡೆ ಬೆಂದೇ ಇರಲ್ಲ. ಆಮೇಲೆ ಕಹಿ ಬಂದ್ಬಿಡುತ್ತೆ, ತಿನ್ನೋಕೆ ಟೇಸ್ಟ್ ಚೆನ್ನಾಗಿರಲ್ಲ. ಅದಕ್ಕೆ ಒಂದು ಹದವಾಗಿ ಬೇಯಿಸ್ಕೋಬೇಕು. ಆಮೇಲೆ ಬ್ಯಾಚುಲರ್ಸ್ ಎಲ್ಲ ಬೇಗ ಮಾಡ್ಕೋಬೋದು. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಬೇಗ ಆಗ್ತಾಯಿದೆ ಅಂತ. ಅದರಿಂದ ಆಚೆ ಹೋಗಿ ತಿಂದರೆ ಆರೋಗ್ಯಕ್ಕೂ ಹಾನಿಕರ. ಅದರಿಂದ ಮನೇಲೇ ಆದಷ್ಟು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ಆಮೇಲೆ ಹದವಾಗಿ ಬೆಂದಿದೆ. ಆಮೇಲೆ ಆದಷ್ಟು ಒಂದೇ ಮುಳ್ಳು ಬರಬೇಕು, ಆ ಥರದ ಮೀನು ತೊಗೊಂಬನ್ನಿ. ತುಂಬ ಮುಳ್ಳಿರೋದಿದ್ದರೆ ತಿನ್ನೋಕ್ಕಾಗಲ್ಲ, ಮಕ್ಳಿಗೂ ತಿನ್ಸೋಕ್ಕೆ ಕಷ್ಟ ಆಗುತ್ತೆ. ಅದರಿಂದ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈ ಥರ ಬೇಯಬೇಕು. ಆಮೇಲೆ ಬೇಕಾದರೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ತಿನ್ಬೋದು. ಯಾಕಂದರೆ ನಿಂಬೆಹಣ್ಣು ಹಾಕ್ಕೊಂಡಷ್ಟು ಹೀಟ್ ಹೊಡೆಯುತ್ತೆ ಅಂತಾರೆ. ಆದ್ದರಿಂದ ಹೀಟ್ ಆಗಲ್ಲ ಬಾಡಿಗೆ ಅಂತ ನಿಂಬೆಹಣ್ಣು ಹಾಕ್ಕೊಂಡು ಒಂದು ಈರುಳ್ಳಿ ಪೀಸ್ ತೊಗೊಂಡು ತಿಂತಾಯಿದ್ದರೆ ಆಹಾ ಸೂಪರಾಗಿರುತ್ತೆ. ಅನ್ನದ ಜೊತೆ ಆದರೂ ಸರಿ, ಇಲ್ಲ ಹಂಗೆ ತಿನ್ನೋದಾದರೂ ಸರಿ, ಚೆನ್ನಾಗಿರುತ್ತೆ. ಎಲ್ಲ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.